ಸಾಗರ ಶಕ್ತಿ ಸಂಗಮ ಅಲ್ಲ, ಈಡಿಗ, ನಾಮಧಾರಿ, ಬಿಲ್ಲವ, ದೇವರು ಮತ್ತು ಇತರೆ ಒಳಗೊಂಡಂತ ಸಮಾವೇಶ ಅಲ್ಲ ಇದು. ಬಿಜೆಪಿ ಇದು ಮಾತಾಗಿ ಹೋಗಬೇಕು. ಒಬ್ಬರು ಹಾಲಪ್ಪನ ಜೊತೆಗೆ ಒಬ್ಬ ಬದ್ಧತೆ ಇರ್ತಕ್ಕಂಥ ಇಡೀ ಸಮಾಜದವರು ಇಡಲ್ಲ ಅವರು. ಎಷ್ಟು ಜನ ಜಿಲ್ಲಾ ಪಂಚಾಯತಿ ಮೆಂಬರ್ ಮಾಡಿದ್ದಾರೆ ಹಾಲಪ್ಪನವರು? ಹೊಸನಗರ ಶಾಸಕರಾದ ಎಷ್ಟು ಜನ ಮಾಡಿದ್ರು ಇಡೀ ಇಲ್ಲಿ ಎಷ್ಟು ಜನ ಮಾಡಿದ್ದಾರೆ ಸಾಗರದಲ್ಲಿ? ಬದ್ಧತೆ ಎಲ್ಲರೂ ಮಾಡಲ್ಲ. ಪುಂಡ್ರನ್ನ, ರಿಯಲ್ ಎಸ್ಟೇಟ್ ಮಾಡೋರನ್ನ, ಅಕ್ರಮವಾಗಿ ರೆಕಾರ್ಡನ್ನು ತಿದ್ದಿ ಸೈಟ್ ಅಕ್ರಮ ಭೂ ಕಬಳಿಕೆ ಮಾಡೋರನ್ನ, ಫೋಟೋಟಿಗಳನ್ನ ಬೆಳೆಸ್ತೀವಿ. ಬದ್ಧತೆ ಅಂತ ಅವ್ರನ್ನ ಬೆಳೆಸಿಲ್ಲ. ಎಲ್ಲರಿಗೂ ಅನ್ಯಾಯ ಮಾಡಿದ್ರು. ಸ್ವಾಮಿರಾವ್ ಹಿರಿಯರು ಕರ್ಕೊಂಡು ಅವ್ರಿಗೆ ಕಳೆದ ಬಾರಿಯಲ್ಲಿ ನೀವೇ ಎಲ್ಲ ಡಬ್ ಡಬಲ್ ನಿಗಮ ಮಂಡಳಿ ಎಲ್ಲೆರಡು ಕಾರು ದೋಚಿದ್ರಿ ಮಾಡಿದ್ರೆ. ಸ್ವಾಮಿರಾವ್ ಏನಾದ್ರು ಮಾಡಿದ್ದಾರೆ ಹಿರಿಯರಿಗೆ, ಸೊಸೈಟಿಯಿಂದ ಬಂದವರಿಗೆ? ವಡ್ಡಾರ್ ಗಣಪತಿಯಪ್ಪನವ್ರನ್ನ ಹಿಂದೆ ಈಡಿಗ ಸಮಾವೇಶ ಮಾಡಿದ್ರು, ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವ್ರನ್ನ ಕಾವಡ್ ತಿಮ್ಮಪ್ಪನವ್ರನ್ನ ಕರೆದೇ ನೀವು ಇನಾಗ್ರೇಷನ್ ಮಾಡ್ತಾ ಇದ್ದೀರಿ ಅಂತ 2008-10ರಲ್ಲಿ ಕಳೆದ ಮೊದಲ ಪಾರ್ಲಿಮೆಂಟ್ ಚುನಾವಣೆ ರಾಘವೇಂದ್ರ ಇದ್ದಾಗ ಅವತ್ತು ಗಣಪತಿಯಪ್ಪನವ್ರ ಕರ್ಕೊಂಡು ಬಂದು ಉದ್ಘಾಟನೆಗೆ ಗಣಪತಿಯಪ್ಪನವರು ಕೊನೆ ಕಾಲಘಟ್ಟದಲ್ಲಿ ಆಸ್ಪತ್ರೆಗೆ ಇದ್ದಾಗ ಬಂದಿದ್ರು ಹಾಲಪ್ಪನವರೇ. ಗಣಪತಿಯಪ್ಪನವ್ರನ್ನ ಏನು ಅಂತ ಆರೈಕೆ ಮಾಡಿದ್ದೀರಾ? ರಾಜಕೀಯ ಲಾಭಕ್ಕೋಸ್ಕರ ಗಣಪತಿಯಪ್ಪನವ್ರ ತಂದು ಮುಖ ಮಾಡಿ ಎಲ್ಲಿ ಗಣಪತಿಯಪ್ಪನವರಿಗೆ ಯಾವ ಸಹಾಯ ಮಾಡಿದ್ರಿ? ಏನ್ ಗೌರವ ಕೊಟ್ಟಿದ್ದೀರಿ? ಎಲೆಕ್ಷನ್ ಬಂದಾಗ ಸಮಾವೇಶ ಮಾಡಿದಾಗ ಯಡಿಯೂರಪ್ಪನವರಿಗೆ ಬೆಂತಿರ್ಸಿನಕ್ಕೆ ಮಾಡಿರ್ತಕ್ಕಂಥ ಹಾಲಪ್ಪ, ಗೋಮುಖ ವ್ಯಾಘ್ರ ಹಾಲಪ್ಪ, ಸಮಾಜದ ಈಡಿಗ ಸಮಾಜದ ಏನು ನೋವಿದೆಯಲ್ಲ, ಈ ಫೀಲಿಂಗು, ಒಂದು ಹಿಂದುಳಿದವರಿಗೆ ಶೋಷಣೆಯಿಂದ ಬಂದಿರತಕ್ಕಂಥ ಮದ್ಯದ ವ್ಯಾಪಾರ ಮಾಡಿ ಬಂಗಾರಪ್ಪನವರನ್ನು ಓಲೈಕೆ ಮಾಡಿದ್ದು, ಶಾಸಕರಾಗಿದ್ದು, ಯಡಿಯೂರಪ್ಪನವರು ಓಲೈಕೆ ಮಾಡಿದ್ದು. ಮೊನ್ನೆ ರಾಜಕೀಯ ಅಸ್ತಿತ್ವ ಇಲ್ಲ, ತೀರ್ಮಾನ ಸೋತ್ರಿ ನೀವು, ತೀರ್ಮಾನ ಸೋತ್ರಿ. ಗೋಪಾಲಕೃಷ್ಣ ಅವ್ರ ಮೆರಿಟ್ ಇರಲಿಲ್ಲ. ಆ ಮೆರಿಟ್ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿ ಜೊತೆಗೆ ನೀವು ತೀರ್ಮಾನ ಸೋತಿದ್ದೀರಿ. ರಾಜಕೀಯ ಆಗ್ಬೇಕು. ನಾವಾಗ ನಿಮಗೂ ಸಪೋರ್ಟ್ ಮಾಡಿಲ್ಲ, ಗೋಪಾಲಕೃಷ್ಣ ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ವಿ. ಸಿದ್ದರಾಮಯ್ಯ ಕಾರಣಕ್ಕೆ ನಾವು ಮಧು ಬಂಗಾರಪ್ಪ ಸಪೋರ್ಟ್ ಮಾಡಿದ್ವಿ. ಕಳೆದ ಚುನಾವಣೆ ನಮ್ಮ ಕೆಲವು ಕಾರಣಗಳಿಂದ ಗೋಪಾಲಕೃಷ್ಣ ಅವರಿಗೆ ನಾವು ಬೆಂಬಲ ಮಾಡಿಲ್ಲ, ನಮ್ಮ ಹತ್ರ ಹಾಲಪ್ಪನಿಗೂ ಮಾಡಿಲ್ಲ. ಯಾವ ಜೊತೆಗೆ ಕಾವಡ್ ತಿಮ್ಮಪ್ಪನ ಮಗಳನ್ನ ಕರ್ಕೊಂಡು ದಿಕ್ಕಿಸಿದ್ರು. ಏನು ಉದ್ದೇಶ ಕಳಿಸಿದ್ದಾರೆ? ಇವರು ಉಪಾಧ್ಯಕ್ಷ ಆಗಬೇಕು, ತಾವು ಸೇಫ್ ಆಗುತ್ತೆ. ಇಡೀ ಸಂಘದ ರಾಜ್ಯದ ಉಪಾಧ್ಯಕ್ಷರಾಗಿ ಇಡೀ ಓಟ್ ಬರಲ್ಲ, ಹಾಲಪ್ಪನ ಹಿಂದ್ಗಡೆ ಇಡೀ ಓಟ್ ಇಲ್ಲ. ಅದು ರಾಘವೇಂದ್ರ ಅವರು ತಿಳ್ಕೋಬೇಕು, ವಿಜಯೇಂದ್ರ ಈ ರಾಜ್ಯದ ಬಿಜೆಪಿ ಅಧ್ಯಕ್ಷ ತಿಳ್ಕೋಬೇಕು. ರಿಟೈರ್ಡ್ ಆಗಿದ್ದಾರೆ ಯಡಿಯೂರಪ್ಪನವರು, ಸಂತೋಷ, ಹಿರಿಯರಿದ್ದಾರೆ. ನಾವು ರಾಘವೇಂದ್ರ ಅವರು ಇಡೀ ಸಮಾಜದಲ್ಲಿ ಎಲ್ಲ ಒಂದು ಅವತ್ತೊಂದು 1000 ಜನ ಸೇರಿ ಹಿರಿಯ ನಾಯಕರು ಕಾವಡ್ ತಿಮ್ಮಪ್ಪನವರ ಜೊತೆಗೆ ಉಪಸ್ಥಿತಿಯಲ್ಲಿ ರಾಘವೇಂದ್ರ ಅವರಿಗೆ ಅಭಿನಂದನೆ ಮಾಡಿದ್ವಿ. ಇಡೀ ಜಿಲ್ಲೆಯಲ್ಲಿ ಒಳ್ಳೆ ಹಾಸ್ಟೆಲ್ ಇದೆ. ಆ ಕಾರ್ಯಕ್ರಮ ಹಾಲಪ್ಪ ಬಂದಿಲ್ಲ. 5 ವರ್ಷ ಶಾಸಕರಾಗಿ ಇಡೀ ಸಾಗರದ ಕಲ್ಯಾಣ ಮಂಟಪಕ್ಕೆ ಹಾಸ್ಟೆಲ್ಗೆ ಒಂದು ನಯ ಪೈಸೆ ಕೊಟ್ಟಿಲ್ಲ. ಇದ ನಿಮ್ಮ ಬದ್ಧತೆ. ಈ ನಿಮ್ಮ ಬದ್ಧತೆ ಇಷ್ಟೇ. ಹಾಲಿ ಶಾಸಕರು ಬೇಳೂರು ಗೋಪಾಲಕೃಷ್ಣ ಅವರ ಬದ್ಧತೆಯೂ ಸಮಾಜಕ್ಕೆ ಸಾಲದು. ನೀವು ಯಾರು ಈಡಿಗರ ಲೀಡರಲ್ಲ. ದಿವಂಗತ ಬಂಗಾರಪ್ಪನವರು, ಎಲ್ಲ ಜಾತಿಯ ನಾಯಕರು, ಬಡವರ ನಾಯಕರು, ಸಮಾಜವಾದಿ ಕಾವಡ ತಿಮ್ಮಪ್ಪನವರು, BK Hariprasad ಅವರು ನಮ್ಮ ಇಡೀ ಸಂಘದ ನಾಯಕರು. ನೀವೆಲ್ಲ ಡೋಂಗಿಗಳು, ರಾಜಕೀಯ ಲಾಭಕ್ಕೆ ನೀವು ಬಿಟ್ರೆ ನಾಳೆ ನಡೀತಕ್ಕಂಥ ಕಾರ್ಯಕ್ರಮ ಬಿಜೆಪಿ ಕಾರ್ಯಕ್ರಮ, ಇದು ಈಡಿಗ ಸಮಾಜದ ಕಾರ್ಯಕ್ರಮ ಅಲ್ಲ. ಇದು ನಾಟಕ, ನೀವು ನಿಲ್ಲಿಸ್ರಿ.
ನಮ್ಮ MP Raghavendra ಅವರು ಯಡಿಯೂರಪ್ಪನವರು ಅರ್ಥ ಮಾಡ್ಕೋಬೇಕು ಹಾಲಪ್ಪನ ಕಪಟ ಬುದ್ಧಿಯನ್ನು ಅಂತಕ್ಕಂಥ. ಒಳ್ಳೆ ಈಡಿಗರು ರಾಜಕೀಯ ಬೇರೆ ಬೇರೆ ಪಾರ್ಟಿಯಲ್ಲಿ ಇರ್ತಾರೆ, ನಮ್ಮ ಈಡಿಗರು ಒಳ್ಳೆಯವರು ಇದ್ದಾರೆ ಬಿಜೆಪಿಯಲ್ಲಿ, ಅಂಥವ್ರ ರೀತಿ ನೀವು ಪ್ರಾತಿನಿಧ್ಯತೆಯನ್ನು ಕೊಡಿ ಅಂತಕ್ಕಂಥ ಮಾತನ್ನ ನಾನು MP Raghavendra ಅವರಿಗೆ, ಸನ್ಮಾನ್ಯ ಯಡಿಯೂರಪ್ಪನವರಿಗೆ ಹೇಳ್ತಾ ಇದ್ದೀನಿ. ಶರಾವತಿ ಹುಳುಗುಡಿ ವಿಚಾರದಲ್ಲಿ ನೀವು ಬದ್ಧತೆ ಇಲ್ಲ, ಹಾಲಪ್ಪ ಏನು ಮಾಡೋದು ಈಗ ಹೇಳ್ತಾರೆ, ನಿನ್ನೆ ಶುರುವಾಗ್ತದೆ. ಕೇಂದ್ರ ಸರ್ಕಾರಕ್ಕೆ ಅಫಿಡವಿಟ್ ಹಾಕಬೇಕು, ಸುಪ್ರೀಂ ಕೋರ್ಟಿಗೆ ಈ ರಿಟ್ ಅರ್ಜಿ ಸಲ್ಲಿಸಬೇಕು ಅಂತ. ಯಡಿಯೂರಪ್ಪನವರು ಅನ್ಯಾಯ ಮಾಡಿದ್ದಾರೆ ಶರಾವತಿ ಸಂತ್ರಸ್ತ ನಮ್ಮ ಈಡಿಗರಿಗೆ, ರಾಘವೇಂದ್ರ ಅನ್ಯಾಯ ಮಾಡಿದ್ದಾರೆ, ಹಾಲಪ್ಪನವರು ಅನ್ಯಾಯ ಮಾಡಿದ್ದಾರೆ. ನೀವು ಯಾರು ಸಹಾಯ ಮಾಡಿಲ್ಲ, ನಾಟಕಕ್ಕಾಗಿ ನೀವು ಇದು ಮಾಡ್ತಾ ಇದ್ದೀರಿ. ಇದ್ರ ಬದಲು ನೀವು ಬಿಜೆಪಿ ಕಾರ್ಯಕ್ರಮ ಮಾಡಿ, ಸುಮ್ಮನೆ ಸಮಾಜದ ಹೆಸರೇ ಯಾಕೆ ಹೇಳ್ತಾ ಇದ್ದೀರಿ? ಸಮಾಜ ಒಡೆಯಕ್ಕೆ ಈ ಕೆಲಸ, ಸಮಾಜದ ಒಡೆಯಕ್ಕೆ ಈ ಥರದ ಟೈಟ್ಲ್ ಅದು ಮಾಡಬೇಡ. ನಾನು ಮೊನ್ನೆ ಇಡೀ ಸಂಘದ ಸಭೆ ಇದ್ದಾಗ ಕೂಡ ಮಧು ಬಂಗಾರಪ್ಪನವರಿಗೆ, ಪಾವಡ್ ತಿಮ್ಮಪ್ಪನವರಿಗೆ ಹೇಳಿದೆ, ನಮ್ಮ ದುಡ್ಡನ್ನು ಕಲ್ಯಾಣ ಮಂಟಪ ಬಡವರು ಕೊಟ್ಟಾರೆ, ಇತರೆ ಎಲ್ಲ ಜಾತಿ ವರ್ಗದ ಕೊಟ್ಟಿರೋ ದುಡ್ಡನ್ನು ಸ್ಕಾಲರ್ಶಿಪ್ಪಿಗೆ ಬಡವರಿಗೆ ಹಾರ್ಟ್ ಪೇಷಂಟಿಗೆ ಉಪಯೋಗಿಸಿ ನಮ್ಮ ದುಡ್ಡನ್ನು ಬಸ್ಸಿಗೆ ತಿಮ್ಮೇಗೌಡ ನೋಡ್ತಿರ್ತಾನೆ ಅವನ ಲಾಭಕ್ಕೆ ಈ ದುಡ್ಡನ್ನು ಬಳಸಬಾರ್ದು ಅಂತಕ್ಕಂಥ ಪತ್ರ ಬರೆದು ನಾನು ಮೀಡಿಯಾ ಕೊಟ್ಟಿದ್ದೀನಿ, ಇವೆಲ್ಲ ಬಿತ್ತರಿಸಿ ಕಳೆದ ಇದರಲ್ಲಿ ಬೆಂಗಳೂರಲ್ಲಿ ಸಭೆ ಆಯ್ತಾರೆ. ಇದು ಅಷ್ಟೇ, ಹಾಲಪ್ಪ ಮಾಡೋದು ಅಷ್ಟೇ, ಅವ್ರು ಮಾಡೋದು ಅಷ್ಟೇ. ಅದಕ್ಕೆ ನಮ್ಮ ವಿರೋಧ ಇದೆ. ನಮ್ಮ ಇಡೀ ಸಂಘದವರು ಅವ್ರಿಗೆ ಸುಮ್ಮನೆ ನಿದ್ದೆಯಲ್ಲಿದ್ದಾರೆ. ನಾವು ಬಹಳ ನಮ್ಮ ಇಡೀ ಸಮಾಜದಲ್ಲಿ ಮಾತಾಡ್ತಾ ಇರೋದನ್ನ ನಾನು ನಿಮ್ಗೆ ಹೇಳ್ತೀನಿ.
ಆಯೋಗ ಏನಿತ್ತು, ಆಯೋಗಕ್ಕೆ ಜಾತಿ ಗಣತಿಯನ್ನು ಕೊಡಬೇಕು ಅಂತ ಹೇಳಿ ವರದಿಯನ್ನು ಮಾಡಿದರು. ಅದ್ರ ಪ್ರಕಾರವಾಗಿ ಜಾತಿ ಗಣತಿಯನ್ನು 2013ರಿಂದ 2018ರವರೆಗೂ ಕೂಡ ಸಮೀಕ್ಷೆ ಮಾಡಿದ್ದಾರೆ. ಸುಮಾರು 1 ಕೋಟಿ 58 ಲಕ್ಷ ಖರ್ಚು ಮಾಡಿ ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯವರು ಮಾಡಿದರು, ಅವಾಗ ಮುಖ್ಯಮಂತ್ರಿ ಆಗಿದ್ದಾಗ. ಆ ನಂತರ ಕೆಲವು ಮುಖ್ಯಮಂತ್ರಿಗಳು ಬಂದರು. ಅದು ಯಡಿಯೂರಪ್ಪನವರು ಕೂಡ ಮುಖ್ಯಮಂತ್ರಿ ಆಗಿದ್ದರು, ಆಮೇಲೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದರು, ಹಾಗೆ ಬಸವರಾಜ ಬೊಮ್ಮಾಯಿಯವರು ಕೂಡ ಮುಖ್ಯಮಂತ್ರಿ ಆಗಿದ್ದರು. ಆ ವರದಿಯನ್ನು ಹಾಗೆ ಮುಚ್ಚಿಟ್ಟಿದ್ರು, ಹಾಗೆ ಅದನ್ನು ವರದಿಯನ್ನು ಬಿಡುಗಡೆ ಮಾಡಲೇ ಇಲ್ಲ. ಸಾಕಷ್ಟು ವಿರೋಧಗಳು ಕೂಡ ಇತ್ತು, ನಮಗೆಲ್ಲ ಗೊತ್ತಿದೆ. ವಿರೋಧ, ಮೇಲ್ವರ್ಗದ ಜನರು ವಿರೋಧವನ್ನು ವ್ಯಕ್ತಪಡಿಸಿದರು. ಈ ವರದಿಯನ್ನು ಬಿಡುಗಡೆ ಮಾಡಬಾರ್ದು, ಈ ವರದಿಯನ್ನು ಬಿಡುಗಡೆ ಮಾಡಿದರೆ ನಮಗೆ ಅನಾನುಕೂಲ ಆಗತ್ತೆ ಅಂತಕ್ಕಂಥದ್ದನ್ನು ಕೂಡ ಹೇಳಿದರು. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಅಧಿಕಾರಕ್ಕೆ ಬಂದ ನಂತರ ಈ ವರದಿಯನ್ನು ಬಿಡುಗಡೆ ಮಾಡಬೇಕು ಅಂತ ಹೇಳಿ ಈ ಹಿಂದೆ ಕೂಡ ಸಾಕಷ್ಟು ಚರ್ಚೆಗಳು ಆಗಿತ್ತು. ಚರ್ಚೆಯ ನಡುವೆಯೂ ಸಹಿತ, ವಿರೋಧದ ನಡುವೆಯೂ ಸಹಿತ ನಾನು ಈ ವರದಿಯನ್ನು ಬಿಡುಗಡೆ ಮಾಡೇ ಮಾಡ್ತೇನೆ ಅಂತ ಎಲ್ಲ ಸಭೆಗಳು ಕೂಡ ಅವರು ಹೇಳಿದ್ದನ್ನು ತಾವೆಲ್ಲರೂ ಕೂಡ ಕೇಳಿದ್ದೀರಿ. ಅದ್ರ ಪ್ರಕಾರ ಮೊನ್ನೆ ಸಿದ್ದರಾಮಯ್ಯನವರು ಅವರ ಮಾತಿಗೆ ತಪ್ಪದೆ ನಿನ್ನೆ ದಿನ ಜಯಪ್ರಕಾಶ್ ಹೆಗಡೆಯವರ ಅಧ್ಯಕ್ಷತೆಯಲ್ಲಿ ಅವರ ಎಲ್ಲ ಸದಸ್ಯರ ಸಮ್ಮುಖದಲ್ಲಿ ನಿನ್ನೆ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಅದಕ್ಕೆ ನಾನು ಜಯಪ್ರಕಾಶ್ ಹೆಗಡೆಯವರಿಗೆ ಮತ್ತು ಅವರ ಸಮಿತಿಯವರಿಗೆ ಅಭಿನಂದನೆಯನ್ನು ನಾನು ಕೂಡ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಈಗ ನಮ್ಮ ಸಿದ್ದರಾಮಯ್ಯನವರು ಕೂಡಲೇ ಈ ಹಿಂದುಳಿದ ವರ್ಗದ ಜಾತಿ ಗಣತಿಯನ್ನು ಕೂಡಲೇ ಅದನ್ನು ತಜ್ಞರ ಜೊತೆ ಚರ್ಚೆ ಮಾಡಿ ಹಾಗೆ ಸಚಿವ ಸಂಪುಟದಲ್ಲಿ ಇಟ್ಟು ನಾನು ಅದನ್ನು ಬೇಗ ವರದಿಯನ್ನು ಸಲ್ಲಿಸ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಸಿದ್ದರಾಮಯ್ಯನವರಿಗೆ ನಾನು ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಇದ್ದೇನೆ. ಯಾಕೆಂತ ಹೇಳಿದ್ರೆ ಅವರು ಅಹಿಂದ ಒಂದು ದೊಡ್ಡ ಹೋರಾಟಗಳನ್ನು ಮಾಡ್ಕೊಂಡು ಬಂದಂಥವ್ರು. ಇವತ್ತು ಜಾತಿ ಗಣತಿಯಿಂದ ಸಣ್ಣ ಪುಟ್ಟ ಜಾತಿಯವರಿಗೆ ಅನುಕೂಲ ಆಗುತ್ತೆ. ಸಾವಿರಾರು ಜಾತಿಯವರು ಇವತ್ತು ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲದರಲ್ಲೂ ಕೂಡ ಹಿಂದೆ ಬಿದ್ದಿದ್ದಾರೆ. ಈಗ ಆ ವರದಿಯನ್ನ ಜಾರಿ ಮಾಡಿದರೆ ಕೆಲವರು ಮಠಾಧೀಶರು, ರಾಜಕಾರಣಿಗಳು ಮತ್ತು ಕಾಂಗ್ರೆಸ್ಸಿನ ಕೆಲವರು ಅಲ್ಲೇ ಕೂಡ ವಿರೋಧಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಈಗಲೂ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೂ ಸಹಿತ ಮುಖ್ಯಮಂತ್ರಿಗಳು ಅದನ್ನು ಜಾರಿ ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಈ ಗಣತಿ ಜಾರಿ ಆದರೆ ನಮ್ಮ ಸಣ್ಣ ಪುಟ್ಟ SC ST ಅವರಿಗೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ ಏನು ಸರ್ಕಾರದ ಸವಲತ್ತುಗಳು ಸಿಗ್ತಿತ್ತು ಅದು ಹೆಚ್ಚು ನಮಗೆ ಸಿಗತ್ತೆ ಅಂತಕ್ಕಂಥದ್ದು ಭಾವನೆ ಇದೆ. ಅದು ರಾಜಕಾರಣದಲ್ಲಾಗಲಿ ಅಥವಾ ಶೈಕ್ಷಣಿಕವಾಗಲಿ ಅಥವಾ ಆರ್ಥಿಕವಾಗಿ ಕೂಡ ಹೆಚ್ಚು ಸಿಗತ್ತೆ ಅಂತಕ್ಕಂಥ ಭಾವನೆ.